ಇಪ್ಪತ್ತೈದು ವರ್ಷ ಆದ್ರೂ ಸಹ ಇವತ್ತು ಅವರಿಗೆ ಭೂಮಿ ಹಕ್ಕನ್ನ ಕೊಟ್ಟಿಲ್ಲ. ರೈತರ ಬೇಡಿಕೆಯನ್ನ ಈಡೇರಿಸದೇ ಇದ್ರೆ ಇನ್ನೊಂದು ಹದಿನೈದು ದಿನದಲ್ಲಿ ಶಾಸಕರ ಕಚೇರಿ ಎದುರಿಗೂ ಧರಣಿ ಮಾಡ್ತೀವಿ, ಜೈಲಿಗೆ ಹೋಗೋ ಹೋರಾಟನು ಜೈಲ್ ಬರೋನು ನಾವು ಹಾಕತ್ತೀವಿ ಕಾರ್ಯಕ್ರಮ.
ಮುಂದೊಂದು ದಿನದಲ್ಲಿ ನನ್ನ ಮಗನೂ ಕೂಡ ನಿರಾಶ್ರಿತ ಆಗ್ತಾನೆ ಅಂತದ್ದು ನನ್ನ ಅಗೌರವದ ಹೋರಾಟ.
ಭೂಮಿ ಸಿಗಲಿಲ್ಲ ಅಥವಾ ಇರೋಕೆ ಮನೆ ನಿವೇಶ ಅಂತ ಸಿಗಲಿಲ್ಲ.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶರಾವತಿ ಮುಳುಗಡೆ ಸಂತ್ರಸ್ತರು ಮತ್ತು ಅರಣ್ಯ ಭೂಮಿ ವಾಸಿಗಳು ಸಾಗುವಳಿ ಮಾಡಿಕೊಂಡು ಬಂದಿರುವ ಭೂಮಿ ಮತ್ತು ವಾಸದ ಮನೆಗಳಿಗೆ ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿ ಸೋಮವಾರ ಮಲೆನಾಡು ರೈತರ ಹೋರಾಟ ಸಮಿತಿಯ ವತಿಯಿಂದ ಉಪವಿಭಾಗ ಅಧಿಕಾರಿಗಳ ಕಚೇರಿ ಎದುರು ನೂರಾರು ಸಂಖ್ಯೆಯಲ್ಲಿ ರೈತರು, ಮುಳುಗಡೆ ಸಂತ್ರಸ್ತರು ಜಮಾವಣೆಗೊಂಡು ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ನಡೆದಿದೆ. ಶರಾವತಿ ಮುಳುಗಡೆ ಸಂತ್ರಸ್ತರು ಮತ್ತು ಅರಣ್ಯ ಭೂಮಿ ಸಾಗುವಳಿದಾರರು ಪ್ರಾಮಾಣಿಕ ಬೇಡಿಕೆಯನ್ನು ಮುಂದಿನ ಹದಿನೈದು ದಿನಗಳಲ್ಲಿ ಈಡೇರಿಸದೇ ಹೋದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ, ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಶಾಸಕ GopalKrishnaBelur ಅವರ ಕಚೇರಿಯ ಎದುರು ಉಗ್ರವಾದ ಪ್ರತಿಭಟನೆ ನಡೆಸಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು.
ನಮ್ಮ ಹೋರಾಟದ ಪ್ರಮುಖ ಅಂಶ ಅಂದ್ರೆ ಇವತ್ತಿನದು ಶರಾವತಿ ವಿದ್ಯುತ್ ಯೋಜನೆ ಲಿಂಗನಮಕ್ಕಿ ಅಣೆಕಟ್ಟಿಗೆ ಭೂಮಿ ಕೊಟ್ಟವರಿಗೆ ಅರವತ್ತೈದು ವರ್ಷ ಆದ್ರೂ ಸಹ ಇವತ್ತು ಅವರಿಗೆ ಭೂಮಿ ಹಕ್ಕನ್ನ ಕೊಟ್ಟಿಲ್ಲ. ಅವ್ರ ಮೇಲೂ ಕೇಸ್ಗಳನ್ನು ಹಾಕಿ ಇವತ್ತು ನೋಟಿಸ್ಗಳನ್ನು ಕೊಡ್ತಾ ಇದ್ದಾರೆ. ಇದು ಸರ್ಕಾರದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಲ್ಲವೂ ಎಡಬಿದ್ದಿದ್ದಾವೆ. ಇವು ಜನರಿಗೆ ಮೋಸ ಮಾಡಿದಾವೆ ಅಂತಾನೆ ನಾವು ಇವತ್ತು ಹೇಳ್ಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಬಗೆಹರಿಸೋದಕ್ಕೆ ರಾಜ್ಯ ಕೇಂದ್ರ ಸರ್ಕಾರದ ಕಾರ್ಯದರ್ಶಿಗಳು ಕೂತು ಮಾತಾಡಿ ಜನವರಿ ಇಪ್ಪತ್ತರೊಳಗೆ ಬಗೆಹರಿಸಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಸೆಪ್ಟೆಂಬರ್ ಆದ್ರೂ ಬಗೆಹರಿಲಿಲ್ಲ. ಶಾಸನ ಸಭೆಯಲ್ಲಿ ನಮ್ಮ ಶಾಸಕರು ಸೇರಿದಂಗೆ ಏಳು ತಾಲೂಕಲ್ಲಿ ಮುಳುಗಡೆ ಸಂತ್ರಸ್ತರಿದ್ರು ಸಹ ಒಬ್ಬನೂ ಸಹ ಶಾಸಕನು ಇವತ್ತು ವಿಧಾನಸಭೆಯಲ್ಲಿ ಮುಳುಗಡೆ ಸಂತ್ರಸ್ತರ ಬಗ್ಗೆ, ಅರಣ್ಯ ಭೂಮಿ ವಾಸಿಗಳ ಬಗ್ಗೆ, ರೈತರು ತೋಟ ಕಡಿದ್ರು ಮಾತಾಡೋದಿಲ್ಲ, ರೈತರು ಹಕ್ಕುಪತ್ರ ವಜಾ ಮಾಡಕ್ ಕೊಟ್ರು, ನೋಟಿಸ್ ಕೊಟ್ರು, ಕೇಸ್ ಹಾಕಿದ್ರು ಮಾತಾಡಲ್ಲ.
ರೈತರಿಗೆ ಬೇಡಿ ಹಾಕಿದ್ರು ಮಾತಾಡಲ್ಲ, ರೈತರಿಗೆ ಸಹಾಯ ರೀತಿಯಲ್ಲಿ ವನ್ಯಜೀವಿ ವಲಯದವ್ರು ಹೊಡೆದ್ರು ಮಾತಾಡಲ್ಲ. ಇದನ್ನು ಖಂಡಿಸ್ತೇವೆ. ನಮ್ಮ ಮುಳುಗಡೆ ರೈತರಿಗೆ ಪ್ರತಿಯೊಬ್ಬರಿಗೂ ಯಾರು ಎಲ್ಲಿ ಸಾಗುವಳಿ ಮಾಡ್ಕೊಂಡಿದ್ದಾರೆ, ಯಾರು ಮನೆ ಕಟ್ಕೊಂಡಿದ್ದಾರೆ, ಪ್ರತಿಯೊಬ್ಬರವರಿಗೂ ಹಕ್ಕುಪತ್ರ ಕೊಡ್ಬೇಕು. ಅರಣ್ಯ ಸುಪ್ರೀಂ ಕೋರ್ಟಿನ ಆದೇಶದಂತೆ ರೈತರಿಗೆ ನ್ಯಾಯ ಕೊಡಿ ಅಂದ್ರು ರೈತರಿಗೆ ದ್ರೋಹ ಮಾಡಂತ ಕೆಲಸ ಸರ್ಕಾರ ಇವತ್ತು ಮಾಡ್ತಾ ಇದೆ. ನಮ್ಮ ಉಸ್ತುವಾರಿ ಸಚಿವರು, ಶಾಸಕರು ಮತ್ತೆ ಎಂ ಪಿ, ಮಾಜಿ ಮುಖ್ಯಮಂತ್ರಿ ಇರ್ಬೋದು, ಮತ್ತೆ ಬೇರೆ ಎಲ್ಲ ಜನಪ್ರತಿನಿಧಿಗಳು ಇವತ್ತು ರೈತರ ಬೇಡಿಕೆಯನ್ನ ಈಡೇರಿಸ್ತಾ ಇದ್ರೆ ಇನ್ನೊಂದು ಹದಿನೈದು ದಿನದಲ್ಲಿ ಶಾಸಕರ ಕಚೇರಿ ಎದುರಿಗೂ ಧರಣಿ ಮಾಡ್ತೀವಿ, ಜೈಲಿಗೆ ಹೋಗೋ ಹೋರಾಟನು ಜೈಲ್ ಬರೋನು ನಾವು ಹಾಕತ್ತೀವಿ ಕಾರ್ಯಕ್ರಮ.
ನೂರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡ ಪ್ರತಿಭಟನಾಕಾರರು ಉಪವಿಭಾಗ ಅಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ನಂತರ ಪ್ರತಿಭಟನಾಕಾರರು ಸುದ್ದಿಮನೆಯ ಜೊತೆ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದು ಹೀಗೆ.
ನಾವು ಶರಾವತಿ ಮುಳುಗಡೆ ಸಂತ್ರಸ್ತರು. ಶರಾವತಿ ಮುಳುಗಡೆ ಸಂತ್ರಸ್ತರು ಅಂತಂದ್ರೆ ಸುಮಾರು ಐವತ್ತೊಂಬತ್ತರಿಂದ ಹಿಡಿದು ಅರವತ್ನಾಲ್ಕರವರೆಗೂ ಶರಾವತಿ ಮುಳುಗಡೆ ಆಯ್ತು. ಶರಾವತಿ ಮುಳುಗಡೆ ಆದ್ಮೇಲೆ ಪುನರ್ವಸತಿಯನ್ನ ಸರ್ಕಾರ, ಯಾವುದೇ ಸರ್ಕಾರಗಳಾಗಲಿ ಪುನರ್ವಸತಿಗಳನ್ನು ಕಲ್ಪಿಸಿಲ್ಲ. ಅಂದಿಂದ ಹಿಂದಿಂದ ಹತ್ತಿನ ಹಿಂದಿಯವರೆಗೂ ಸುಮಾರು ಈಗ ಎರಡ್ ಸಾವಿರದ ಇಪ್ಪತ್ತೈದು ಅಲ್ಲಿಂದ ಇಲ್ಲಿವರೆಗೂ ನಾವು ನಿರಾಶ್ರಿತರಾಗಿ ಉಳಿದೀವಿ. ನಿರಾಶ್ರಿತ ಅಂತಂದ್ರೆ ಯಾವುದೇ ಅವನಿಗೆ ಹಕ್ಕಿನ ಬಾಧ್ಯತೆ ಇಲ್ಲ, ಅವ ನಿರಾಶ್ರಿತ. ಈ ಸರ್ಕಾರಗಳು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ಸರ್ಕಾರಗಳು ನಮ್ಮ ನಿರಾಶ್ರಿತರನ್ನಾಗೆ ಮಾಡಿಕೊಂಡು ಹಿಂದೆ ಯಾವ ಸರ್ಕಾರ ಇತ್ತ ನಮ್ಗೆ ಗೊತ್ತಿಲ್ಲ. ಆ ಅವತ್ತಿಂದ ಇವತ್ತಿನವರೆಗೂ ಸುಮಾರು ಮೂರು ತಲೆಮಾರು ಮೂರು ತಲೆಮಾರಿನಿಂದ ನಾವು ನಿರಾಶ್ರಿತರಾಗಿ ಉಳಿದೀವಿ ಅಂದಾದ್ರೆ ಇದು ಭಾರಿ ವಿಪರ್ಯಾಸ. ಇದಕ್ಕೆ ಪರಿಹಾರವಾಗಿ ಸರ್ಕಾರ ಕಿಚ್ಚತ್ತಲ್ಲ ಅಂತ ಆದ್ರೆ ನಾವು ವಿಧಾನಸೌಧದವರೆಗೂ ಮುತ್ತಿಗೆ ಹೋಗಿ ವಿಧಾನಸೌಧದಲ್ಲಿ ಒಂದು ತುಟ್ಟು ವಿಷ ಕುಡಿಯಕಾದ್ರು ರೆಡಿ ಇದೀವಿ. ಯಾಕಂತಾದ್ರೆ ಇವತ್ತು ನಾವು ನಿರಾಶಿತ, ನಮ್ಮ ತಂದೆ ನಿರಾಶ್ರಿತ, ನಾ ನಿರಾಶ್ರಿತ, ಮುಂದೊಂದು ದಿನದಲ್ಲಿ ನನ್ನ ಮಗನೂ ಕೂಡ ನಿರಾಶ್ರಿತ ಆಗ್ತಾನೆ ಅಂತದ್ದು ನನ್ನ ಅಗೌರವದ ಹೋರಾಟ. ನನ್ನ.
ಅರವತ್ತರಲ್ಲಿ ಲಿಂಗನಮಕ್ಕಿ ಜಲಾಶಯ ನೀರಾವೃತ ಆಯ್ತು. ನೀರಾವೃತ ಆದ ಸಂದರ್ಭದಲ್ಲಿ ರೈತರು, ಕಾರ್ಮಿಕರು, ಕೂಲಿ ಕಾರ್ಮಿಕರು, ಗೀತ ಪದ್ಧತಿಯವರು ನಿರಾಶ್ರಿತರಾಗಿದ್ರು. ಆ ನಿರಾಶ್ರಿತರಾದವರು ಹೋದ ಹೋದವರಿಗೆ ಎಪ್ಪತ್ತೈದು ವರ್ಷದಿಂದ ಭೂಮಿ ಸಿಗ್ಲಿಲ್ಲ ಅಥವಾ ಇರೋಕೆ ಮನೆ ನಿವೇಶ ಅಂತ ಸಿಗ್ಲಿಲ್ಲ. ಯಾವ ಸರ್ಕಾರ ಬಂದ್ರು ಅವಕಾಶವನ್ನು ಕೊಡ್ಲಿಲ್ಲ. ಇರೋ ಭೂಮಿಯನ್ನ ಇರೋ ಭೂಮಿಯನ್ನ ಗೋಮಾಳವನ್ನ ಫಾರೆಸ್ಟ್ಗೆ ಮತ್ತೆ ಕೆಪಿಸಿ ಲ್ಯಾಂಡ್ ಇರೋ ಭೂಮಿಯನ್ನ ಡಿಮೋಟ್ ಫಾರೆಸ್ಟ್ಗೆ ಸೇರಿಸಿ ಅರಣ್ಯ ಭೂಮಿಯನ್ನೇ ಮಾಡ್ತಾ ಇದ್ದಾರೆ ಹೊರತು ಅನ್ನ ಕೊಟ್ಟಂತ ರೈತರನ್ನ ಅರಿವಿಲ್ದೇನೆ ಆ ಭೂಮಿಯನ್ನ ಅರಣ್ಯ ಒದಗಿಸ್ತಾ ಇದ್ದಾರೆ. ಗೋಮಾತೆಯನ್ನ ಗೋಮಾತೆಯನ್ನ ಹಂಗಿಸಿ ಗೋ ಹಾಲನ್ನ ತಿಂದು ಗೋವನ್ನೇ ಅರಣ್ಯಕ್ಕೆ ಬಿಡಬಾರ್ದು ಅನ್ನೋ ಒಂದು ಪ್ರಕ್ರಿಯೆಯನ್ನ ಸಚಿವರು ಮಾಡ್ತಾ ಇದ್ದಾರೆ. ಅದನ್ನ ಖಂಡನೆ ಮಾಡಿ.